ನಾಮಸ್ಮರಣೆ ಜಪದ ಮಹತ್ವ ಏನೆಂದರೆ, 1 ಕೋಟಿ ಬಾರಿ ನಾವು ದೇವರ ನಾಮಸ್ಮರಣೆಯನ್ನು, ನಾಮ ಜಪವನ್ನು ಮಾಡಿದರೆ ನಮಗೆ ಸಕಲ ಆರೋಗ್ಯ ಪ್ರಾಪ್ತಿಯಾಗುತ್ತದೆ. ಯಾವುದೇ ಅನಾರೋಗ್ಯ ಪೀಡೆ ನಮಗೆ ಕಾಡುವುದಿಲ್ಲ. ಇನ್ನು 2 ಕೋಟಿ ಬಾರಿ ನಾಮಸ್ಮರಣೆ ಆದರೆ ಸಿರಿ ಸಂಪತ್ತು, ಆರೋಗ್ಯ ಸಂಪತ್ತು ಎಲ್ಲವೂ ಪ್ರಾಪ್ತಿಯಾಗುತ್ತದೆ. ಇನ್ನು 3 ಕೋಟಿ ನಾಮಸ್ಮರಣೆಯಿಂದ ಯಶಸ್ಸು, ಕೀರ್ತಿ ದೊರೆಯುತ್ತದೆ. 4 ಕೋಟಿ ನಾಮಸ್ಮರಣೆ ಮಾಡಿದರೆ ಇಹಲೋಕದ ಸರ್ವ ಸುಖಗಳು ಪ್ರಾಪ್ತಿಯಾಗುತ್ತದೆ. ಇನ್ನು 5 ಕೋಟಿ ಬಾರಿ ನಾಮ ಜಪವನ್ನು ನಾವು ಮಾಡಿದರೆ ಕಾಮ ಕ್ರೋಧಾದಿ ವಿಕಾರಗಳು ನಮ್ಮಿಂದ ದೂರವಾಗುತ್ತದೆ. ಇನ್ನು 6 ಕೋಟಿ ಬಾರಿ ನಾಮ ಜಪವನ್ನು ಮಾಡಿದರೆ ಜ್ಞಾನ ಪ್ರಾಪ್ತಿಯಾಗುತ್ತದೆ. 7 ಕೋಟಿ ಬಾರಿ ನಾಮಸ್ಮರಣೆಯನ್ನು ಮಾಡಿದರೆ ಅನುಕೂಲ ಅಥವಾ ಧಾರ್ಮಿಕ ಪತಿ ಪತ್ನಿಯು ದೊರೆಯುತ್ತಾರೆ. 8 ಕೋಟಿ ಬಾರಿ ನಾಮಜಪವನ್ನು ಮಾಡುವುದರಿಂದ ಅಪಮೃತ್ಯು ದೂರವಾಗುತ್ತದೆ. 9 ಕೋಟಿ ಬಾರಿ ನಾಮಸ್ಮರಣೆಯನ್ನು ಮಾಡುವುದರಿಂದ ಸ್ವರೂಪ ಸಾಕ್ಷಾತ್ಕಾರ ಆಗುತ್ತದೆ. 10 ಕೋಟಿ ಬಾರಿ ನಾಮಸ್ಮರಣೆಯನ್ನು ಮಾಡಿದ್ದರೆ ಪ್ರಾರಬ್ಧ ಕರ್ಮವೂ ಕೂಡ ನಾಶವಾಗುತ್ತದೆ. 11 ಕೋಟಿ ನಾಮಸ್ಮರಣೆಯನ್ನು ಮಾಡಿದರೆ ಸಂಚಿತ ಕರ್ಮ ನಾಶವಾಗುತ್ತದೆ. 12 ಕೋಟಿ ಬಾರಿ ನಾಮಜಪವನ್ನು ಮಾಡಿದರೆ ಕ್ರಿಯಾಮಾಣ ಕರ್ಮ ನಾಶವಾಗುತ್ತದೆ. ಇನ್ನು 13 ಕೋಟಿ ಬಾರಿ ನಾಮಸ್ಮರಣೆಯನ್ನು ಮಾಡುವುದರಿಂದ ನೀವು ಯಾವ ದೇವರ ನಾಮ ಜಪವನ್ನು ಮಾಡುತ್ತೀರೋ ಸಾಕ್ಷಾತ್ ಆ ದೇವರು ನಿಮ್ಮ ಕಣ್ಣ ಮುಂದೆ ಪ್ರತ್ಯಕ್ಷ ಆಗುತ್ತಾರೆ. ರಾಮದಾಸ ಸ್ವಾಮಿಯವರು 13 ವರ್ಷದಲ್ಲಿ 13 ಕೋಟಿ ಬಾರಿ ನಾಮಸ್ಮರಣೆ ಮಾಡಿದ್ದರು. ಹಾಗಾಗಿ ಪ್ರಭು ಶ್ರೀರಾಮ ಪ್ರತ್ಯಕ್ಷ ಅವರಿಗೆ ಭೇಟಿಯಾಗಿದ್ದರು. ಇನ್ನು 13 ಕೋಟಿಗಿಂತ ಜಾಸ್ತಿ ಸಲ ನಾಮಸ್ಮರಣೆಯನ್ನು ಅಥವಾ ನಾಮಜಪವನ್ನು ಮಾಡಿದರೆ ಆರಾಧ್ಯ ದೈವ ಯಾವಾಗಲೂ ನಿಮ್ಮ ಪಕ್ಕದಲ್ಲಿಯೇ ಇರುತ್ತಾರೆ.